ಓಂ ಸುಬ್ರಹ್ಮಣ್ಯಾಯ ನಮಃ. ನಮಸ್ತೆ ವೀಕ್ಷಕರೇ, ಇವತ್ತು ಕುಕ್ಕೆ ಸುಬ್ರಹ್ಮಣ್ಯ ದೇವರ ದರ್ಶನ ಮಾಡಿ ಆಶೀರ್ವಾದನ ತಗೊಂಡೆ. ತುಂಬ ಚೆನ್ನಾಗಿ ಆಶೀರ್ವಾದ ಸಿಕ್ತು, ಅನುಗ್ರಹ ಸಿಕ್ಕಿದೆ. ಯಾಕಂದರೆ ಖಾಲಿ ಹೊಟ್ಟೆಲಿ ಬಂದಿದ್ದೆ ನಿನ್ನೆನೂ ಹಾಗೇನೆ, ತಿಂದಿದ್ದೆಲ್ಲ ಪೂರ್ತಿ ಖಾಲಿಯಾಗಿತ್ತು ಹೊಟ್ಟೆಯಲ್ಲಿ. ಸ್ನಾನ ಎಲ್ಲ ಮಾಡಿಕೊಂಡು ಖಾಲಿ ಹೊಟ್ಟೆಯಲ್ಲಿ ಬಂದು ಬೆಳಗ್ಗೆ ಆರೂವರೆಗೆ ದೇವರ ದರ್ಶನ ಮಾಡಿ ಎಲ್ಲ ದೇವರ ಸುಬ್ರಹ್ಮಣ್ಯ, ಉಮಾಮಹೇಶ್ವರ ಹಾಗೆ ಆ ಹನುಮಂತ ಎಲ್ಲ ದರ್ಶನ ಮಾಡಿಕೊಂಡು ಜಪ ಪಾರಾಯಣನೆಲ್ಲ ಮಾಡಿಕೊಟ್ಟು ಒಂದು ಒಂದೂವರೆ ಗಂಟೆ ಮಾಡಿಕೊಟ್ಟು ಆಮೇಲೆ ಏನೇನು ವರ ಬೇಕು, ಏನೇನು ಕೆಲಸ ಕಾರ್ಯಗಳಾಗಬೇಕು ಅಂತೆಲ್ಲ ನಾನು ದೇವರ ಹತ್ರ ಕೇಳಿಕೊಂಡೆ. ಎಲ್ಲದೂ ಎಲ್ಲದಕ್ಕೂ ಆಗ್ತದೆ ಅಂತ ಹೇಳಿ ಸೂಚನೆ ಸಿಕ್ತು. ಯಾಕಂದರೆ ನಾವು ಮಾಡಿರೋ ಭಕ್ತಿ ಸರಿಯಾಗಿ ಆಗಿದ್ದರೆ ದೇವರು ಎಲ್ಲ ಕೆಲಸಗಳನ್ನು ಮಾಡಿಕೊಡ್ತಾರೆ, ನಾವು ಕೇಳಿರುವಂಥ ಒಳ್ಳೆ ಕೆಲಸಗಳನ್ನು. ನಾವು ಸರಿಯಾಗಿ ಭಕ್ತಿನೇ ಮಾಡಿಲ್ಲ ಅಂದರೆ ದೇವರಾದರೂ ಏನು ಮಾಡೋಕ್ಕೆ ಸಾಧ್ಯ? ಇದು ಮುಖ್ಯವಾದ ಪ್ರಶ್ನೆಯಾಗಿರ್ತದೆ ವೀಕ್ಷಕರೇ. ನಿಮಗೂ ಕೂಡ ಹಾಗೆ ನಿಮಗೂ ಕೂಡ ತಿಳಿಸೋದೇನೆಂದರೆ, ನೀವು ಯಾವುದೇ ದೇವಸ್ಥಾನಕ್ಕೆ ಹೋಗುವಾಗ ಆ ದಿನ ಒಂದು ಮೊದಲನೇ ದಿನ ನೀವು ಹಣ್ಣು ನೀರು ಎಳ್ನೀರೆಲ್ಲ ಇದ್ದು ಮರುದಿವಸ ಏನೂ ಹೊಟ್ಟೆಗೆ ತಗೊಳ್ಳದೆ ನೀರು ಕುಡ್ಕೊಂಡೇ ದೇವ್ರ ದರ್ಶನ, ದೇವ್ರ ಮಂತ್ರ ಜಪಗಳನ್ನೆಲ್ಲ ಮಾಡಿ ಬಂದರೆ ನೀವು ಮಾಡಿರುವಂಥ ಕರ್ಮಗಳನ್ನು ಕಳ್ಕೊಂಡು ಹಾಗೆ ನೀವು ಕೇಳಿರುವಂಥ ವರಗಳನ್ನು ಪಡ್ಕೊಂಡು ಬರ್ಬೋದು. ಅದ್ರ ಜೊತೆ ನಿಮ್ಮ ಕೆಲಸ ಕಾರ್ಯಗಳು ಏನಾಗಬೇಕು, ದುಡ್ಡಿನ ವಿಚಾರವಾಗಿ ಏನಾಗಬೇಕು ಅದನ್ನು ಕೂಡ ಕೇಳ್ಕೊಂಬರ್ಬೋದು. ಹಾಗೆ ಮದುವೆ ಸಮಸ್ಯೆ, ಹಾಗೆ ಮಕ್ಕಳಾಗದೇ ಇರೋ ಸಮಸ್ಯೆ, ಹಾಗೆ ಇನ್ನು ಕೆಲಸ ಕಾರ್ಯಗಳ ಸಮಸ್ಯೆ, ಬಿಸ್ನೆಸ್ಸು, ಅದು ಇದು ಏನೇ ಇದ್ರೂ ನೀವು ಇದೇ ನಿಯಮನ ಮಾಡಿಕೊಂಡ್ರೆ ಸಾಕು. ಒಂದು ಎರಡು ದಿನ ಹಣ್ಣು ನೀರೆಲ್ಲ ಇದ್ದು ಆಮೇಲೆ ಮೂರನೇ ದಿನಕ್ಕೆ ದೇವರ ದರ್ಶನಕ್ಕೆ ಹೋದರೆ ದೇವರಿಗೂ ಖುಷಿ ಆಗುತ್ತೆ. ಹೌದು, ನನ್ನ ಹತ್ರ ಎಷ್ಟು ಶುದ್ಧವಾಗಿ ಬಂದಿದ್ದಾನೆ ಈ ಮನುಷ್ಯ, ಇವನಿಗೆ ಒಳ್ಳೇದು ಮಾಡಬೇಕು, ಎಷ್ಟು ಶುದ್ಧವಾಗಿ ಬಂದಿದ್ದಾರೆ ಇವರು, ಇವರಿಗೆ ನಾನು ಅನುಗ್ರಹ ಕೊಡಬೇಕು ಅಂತ ದೇವರಿಗೂ ಮನಸ್ಸು ತೃಪ್ತಿ ಆಗ್ತದೆ. ನೀವು ಬರುವಾಗಲೇ ಆ ಹೋಟೆಲು ಈ ಹೋಟೆಲು ತಿಂದ್ಕೊಂಡು ಸ್ನಾನನೂ ಮಾಡದೆ ದೇವರ ದರ್ಶನ ಮಾಡಿದ್ರೆ ದೇವರಿಗೆ ಕೋಪ ಬರ್ತದೆ. ಅದರಿಂದ ನಿಮಗೆ ಸಿಗೋದು ಒಳ್ಳೆಯದಂತೂ ಇಲ್ಲ. ಅರ್ಥ ಆಯಿತು? ನಾನೇನು ಮುಂದಿಂದ ಹೇಳಲ್ಲ. ಮತ್ತು ಇನ್ನೊಂದು ಏನಾಯಿತು ಗೊತ್ತಾ, ನನಗೆ ಟ್ರೈನಲ್ಲಿ ಬರುವಾಗ ಬೈಂದೂರು ಮೂಕಾಂಬಿಕಾ ದೇವರ ದರ್ಶನ ಮಾಡಿಕೊಂಡು ಟ್ರೈನಲ್ಲಿ ಬರುವಾಗ ಹೊರಟಿದ್ದೆ. ಎಲ್ಲೊಂದು ತ್ರೀ ಅವರ್ಸ್ ಜರ್ನಿ ಇತ್ತು ಅನಿಸುತ್ತೆ. ನನಗೆ ಫುಲ್ ನಿದ್ದೆ ಬಂದುಬಿಟ್ಟಿದೆ. ನಾನು ಮಲ್ಕೊಂಡಿದ್ದೆ ಟ್ರೈನಲ್ಲಿ. ನಿದ್ದೆ ಯಾವ ಥರ ಬಂದಿದೆ ಅಂದರೆ ಯಾರೇ ಎಬ್ಬಿಸಿದ್ರೂ ಎಚ್ಚರ ಆಗೋ ಥರ ನಿದ್ದೆ ಅಲ್ಲ ಅದು. ಆಗ ನನಗೆ ಏನಾಯ್ತು ಗೊತ್ತಾ, ಟ್ರೈನ್ ಸ್ಟಾಪ್ ಆಗಿತ್ತು.
ನನಗೆ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಬಂದ ಕೂಡಲೇ ಥಟ್ ಅಂತ ಎಚ್ಚರ ಆಯಿತು, ಸರಿನಾ? ಸ್ವಲ್ಪ ಸಮಯ ನಾನು ಮಲಗಿಕೊಂಡು ಇದ್ದರೆ ಟ್ರೈನ್ ಹೋಗಿಬಿಡ್ತಿತ್ತು ಅನಿಸುತ್ತೆ. ನನಗೆ ಎಚ್ಚರ ಆದ ಕೂಡಲೇ ಲೊಕೇಶನ್ ನೋಡ್ತೀನಿ, ಎಲ್ಲಿದ್ದೀನಿ ಅಂತ ಸರ್ಚ್ ಮಾಡ್ತೀನಿ. ಸುಬ್ರಹ್ಮಣ್ಯ ರೋಡಲ್ಲೇ ಇದ್ದೀನಿ ನಾನು ಕರೆಕ್ಟಾಗಿ. ಎಚ್ಚರ ಪಟ್ಟ ತಕ್ಷಣ ನಾನು ಮೊಬೈಲ್ ನೋಡಿಕೊಂಡು ಪಟ ಬೇಗ ಬೇಗ ಇಳಿದೆ ಟ್ರೈನಿಂದ. ಇಲ್ಲ ಅಂದರೆ ಟ್ರೈನ್ ಹೋಗಿಬಿಡ್ತಾಯಿತ್ತು. ನೋಡಿ ಸುಬ್ರಹ್ಮಣ್ಯ ಶಕ್ತಿ ಹೇಗಿದೆ ಅಂತ. ನನಗೆ ಸುಬ್ರಹ್ಮಣ್ಯ ದೇವರು ಆ ಸಮಯಕ್ಕೆ ಬೇಗ ಎಚ್ಚರ ಮಾಡಿದ್ದಾರೆ. ಯಾಕಂದರೆ ನನಗೆ ಅಲ್ಲಿ ಬರ್ತೀನಿ ಅಂತ ನಾನು ಹೇಳ್ಕೊಂಡಿದ್ದೆ ಅಲ್ಲ, ಮನಸ್ಸಲ್ಲಿ ಇಟ್ಕೊಂಡಿದ್ದೆ ಅಲ್ಲ ಸುಬ್ರಹ್ಮಣ್ಯ ದೇವರ ದರ್ಶನ ಮಾಡಬೇಕು ಅಂತ. ಅಷ್ಟು ಪವರ್ ಇಲ್ಲಿ ವೀಕ್ಷಕರೇ ಸುಬ್ರಹ್ಮಣ್ಯ ದೇವಸ್ಥಾನ. ಹಾಗೆ ನಾನು ಸುಬ್ರಹ್ಮಣ್ಯ ರೋಡ್ ಇಳಿತಾ ಇದ್ದಂಗೆ ನನಗೆ ಪಾಸಿಟಿವ್ ಎನರ್ಜಿ ಯಾವ ಥರ ಕ್ರಿಯೇಟ್ ಆಗಿದೆ ಅಂದರೆ, ಹನ್ನೆರಡು ಗಂಟೆಗೆ ನಾನು ಟ್ರೈನ್ನ ಇಳಿದಿದ್ದೀನಿ. ಹೋಗಿ ಸ್ನಾನ ಮಾಡಿದೆ, ನಿದ್ದೆ ಮಾಡಬೇಕು ಅಂತ ಅನಿಸ್ಲಿಲ್ಲ. ಸ್ನಾನ ಮಾಡಿಕೊಂಡು ಅಲ್ಲೇ ಒಂದು ಪ್ರಶಾಂತವಾದ ಜಾಗ ಸಿಕ್ತು, ಮರದ ಬುಡ. ಅಲ್ಲಿ ಹೋಗಿ ಕೂತ್ಕೊಂಡು ನಾನು ಜಪ ಪಾರಾಯಣ ಮತ್ತು ತಪಸ್ಸು ಬೆಳಗ್ಗೆವರೆಗೂ ಮಾಡಿಕೊಂಡು ಆರು ಗಂಟೆ ಐದೂವರೆ ಅಂದರೆ ನನಗೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬರಲಿಕ್ಕೆ ಬಸ್ ಸಿಕ್ಕಿದೆ. ಐದೂವರೆವರೆಗೂ ಜಪ ತಪಸ್ಸನ್ನು ಆಚರಣೆ ಮಾಡಿಕೊಂಡು ಐದೂವರೆ ಅಂದರೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬಂದು ದರ್ಶನ ಮಾಡಿಕೊಂಡು ಆಶೀರ್ವಾದ ಎಲ್ಲ ಪಡ್ಕೊಂಡು ಇವಾಗ ವೀಡಿಯೋನ ಮಾಡ್ತಾಯಿದ್ದೇನೆ, ಸರಿನಾ? ನನಗೆ ಇಷ್ಟು ಸಾರಿ ಬಂದಿದ್ದೀನಿ ನಾನು, ತುಂಬ ಸಾರಿ ಬಂದಿದ್ದೀನಿ ಚಿಕ್ಕ ಹುಡುಗ ಇದ್ದಾಗಲಿಂದ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ. ಆದರೆ ಈ ಸಾರಿ ಸಿಕ್ಕಿದಂತಹ ಖುಷಿ, ನೆಮ್ಮದಿ, ಮತ್ತು ಶಕ್ತಿ, ಸಿದ್ಧಿ ಎಲ್ಲವೂ ಹೆಚ್ಚಿನ ರೀತಿಯಲ್ಲಿ ಆಗಿತ್ತಲ್ಲ. ಈ ಸಲ ಸಿಕ್ಕಿದಂತಹ ನೆಮ್ಮದಿ ನನಗೆ ಯಾವತ್ತೂ ಕೂಡ ಸಿಕ್ಕಿರಲಿಲ್ಲ. ಹೆಚ್ಚಿನ ರೀತಿಯ ನೆಮ್ಮದಿಯನ್ನು ಪಡ್ಕೊಂಡೆ, ಹೇಗೆ ಆಶೀರ್ವಾದ ಕೂಡ ಪಡ್ಕೊಂಡೆ, ಸಿದ್ಧಿನೂ ಪಡ್ಕೊಂಡೆ ವೀಕ್ಷಕರೇ. ಇದೇ ಥರ ನೀವು ಕೂಡ ಆಶೀರ್ವಾದ ಪಡ್ಕೊಳ್ಬೇಕು ಅಂತ ಇದ್ದರೆ ದೇವಸ್ಥಾನಕ್ಕೆ, ಯಾವುದೇ ದೇವಸ್ಥಾನಕ್ಕೆ ಹೋಗುವ ಮೊದಲು ಮೂರು ದಿನ ಹಣ್ಣು ನೀರೆಲ್ಲ ಇದ್ದು ನಾಲ್ಕನೇ ದಿನಕ್ಕೆ ದೇವರ ದರ್ಶನಕ್ಕೆ ಹೋಗಿ. ಕುಕ್ಕೆ ಸುಬ್ರಹ್ಮಣ್ಯ ಆಗಿರ್ಬೋದು, ಧರ್ಮಸ್ಥಳ ಆಗಿರ್ಬೋದು, ಶೃಂಗೇರಿ ಆಗಿರ್ಬೋದು, ಹೊರನಾಡು ಆಗಿರ್ಬೋದು, ಅಥವಾ ಮೂಕಾಂಬಿಕಾ ದೇವಸ್ಥಾನ ಆಗಿರ್ಬೋದು, ಅಥವಾ ನೀವು ಯಾವುದೇ ಶಕ್ತಿಪೀಠಗಳಿಗೆ ಹೋಗ್ತೀರ. ಈ ಥರ ನೀವು ಮಾಡೋದ್ರಿಂದ ದೇವರು ನೀವು ಕೇಳಿದ ವರವನ್ನು ಕೊಡ್ತಾರೆ, ಅಂದರೆ ನೀವು ಕೇಳಿದ ಕೆಲಸವನ್ನು ನಿಮಗೆ ಮಾಡಿಕೊಡ್ತಾರೆ. ಹಾಗೆ ನೀವು ಯಾವ ರೀತಿಯ ವರಗಳನ್ನು ಪಡ್ಕೊಂಡಿದ್ದೀರ, ಹಾಗೆ ಯಾವ ರೀತಿಯ ಕೆಲಸಗಳನ್ನು ಆಗಿದೆ ನಿಮಗೆ, ಯಾವ ರೀತಿ ನೆಮ್ಮದಿಗಳನ್ನು ಪಡ್ಕೊಂಡಿದ್ದೀರಾ ನೀವು ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಾಗಿರ್ಬೋದು, ಧರ್ಮಸ್ಥಳ ದೇವಸ್ಥಾನ ಆಗಿರ್ಬೋದು, ಅದನ್ನು ನಮಗೆ ಕಮೆಂಟಲ್ಲಿ ತಿಳಿಸ್ಬೋದು ಖಂಡಿತ. ಅದರಿಂದ ಜನಗಳಿಗೂ ಅನುಕೂಲ ಆಗುತ್ತೆ. ಕೆಲವರು ಹೇಳ್ತಾರೆ, ಕೆಲವರು ಕೇಳ್ತಾರೆ ದೇವರು ಎಲ್ಲಿದ್ದಾನೆ, ದೇವ್ರು ನಮ್ಗೆ ಒಳ್ಳೇದೇ ಮಾಡಲ್ಲ ಅಂತೆಲ್ಲ ಹೇಳ್ತಾರೆ. ನಾವು ಈ ರೀತಿಯಲ್ಲಿ ಈ ರೀತಿಯಲ್ಲೇ ಹೋಗಿ ದೇವರ ದರ್ಶನ ಮಾಡಿದ್ರೆ, ಇದೇ ನಿಯಮದಲ್ಲಿ ಹೋಗಿ ದೇವರ ದರ್ಶನ ಮಾಡಿದ್ರೆ ಖಂಡಿತ ನಮಗೆ ದೇವರು ಒಳ್ಳೇದು ಮಾಡ್ತಾರೆ. ನಾವು ಕೇಳಿದ್ದನ್ನು ಕೊಟ್ಟೇ ಕೊಡ್ತಾರೆ ವೀಕ್ಷಕರೇ. ನೀವು ಬೇಕಿದ್ರೆ ಈ ರೀತಿ ಮಾಡಿ ವರವನ್ನು ಪಡ್ಕೊಳ್ಳಿ, ದೇವ್ರ ಹತ್ರ ಹೇಳಿ. ಹಾಗೆ ದೇವ್ರ ಭಕ್ತಿ ಮೊದಲು ಮಾಡಿಕೊಂಡು ಆಮೇಲೆ ನಿಮ್ಮ ಕೆಲಸಗಳು ಏನಾಗಬೇಕಂತ ಕೇಳ್ಕೊಳ್ಳಿ, ಅರ್ಥ ಆಯ್ತಾ? ಆಗ ನಿಮ್ಮ ಕೆಲಸಗಳು ಆಗ್ತದೆ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತೇನೆ. ಓಂ ಸುಬ್ರಹ್ಮಣ್ಯಾಯ ನಮಃ. ನಮಸ್ತೆ ವೀಕ್ಷಕರೇ. ಹಾಗೆ ಆದಷ್ಟು ಶೇರ್ ಮಾಡಲಿಕ್ಕೆ ಮರಿಬೇಡಿ, ನಮ್ಮ ವಿಡಿಯೋನ ಆದಷ್ಟು ಎಲ್ರಿಗೂ ಶೇರ್ ಮಾಡಿ.
ಎಲ್ಲರೂ ಹೇಳಿ ಹಾಗೆ ಓಂ ಸುಬ್ರಹ್ಮಣ್ಯಾಯ ನಮಃ ಅಂತ.